ಸಚಿವ ಎಂಸಿ ಸುಧಾಕರ್ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ತಿದ್ದುಪಡಿ ಕಾಯ್ದೆ ನಮ್ಮ ಕಾಂಗ್ರೆಸ್ ಪಕ್ಷ ವಿರೋಧಿಸುತ್ತದೆ. ಇದು ಕೇವಲ ರಾಜಕೀಯ ದುರುದ್ದೇಶದಿಂದ ಒಂದು ಸಮುದಾಯಕ್ಕೆ ಮಾತ್ರ ಗುರಿಯಾಗಿಸಿದ್ದಾರೆ. ವಕ್ಫ್ ಬೋರ್ಡ್ನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದ್ರೆ ಅದನ್ನು ಸುಧಾರಣೆ ಮಾಡಲು ಮಾರ್ಪಾಡು ಮಾಡಬಹುದಾಗಿತ್ತು. ಆದರೆ ವಕ್ಫ್ ಬೋರ್ಡ್ನ ಎರಡು ಕಾಯ್ದೆಗಳು ತಂದಿರುವುದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ನಮ್ಮ ಪಕ್ಷ ಹಾಗೂ ಮಿತ್ರ ಪಕ್ಷಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದೇವೆ ಎಂದಿದ್ದಾರೆ.
ವಕ್ಫ್ ಬೋರ್ಡ್, ವಕ್ಫ್ ಸಂಬಂಧಪಟ್ಟಂತೆ, ವಕ್ಫ್ ಕಾಯ್ದೆಗೆ ಸಂಬಂಧಪಟ್ಟಂತೆ ತಿದ್ದುಪಡಿ ಆಗಿರ್ತಕ್ಕಂಥದ್ದು ಬಹುಶಃ ನಮ್ಮ ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಇದು ಕೇವಲ ರಾಜಕೀಯ ದುರುದ್ದೇಶದಿಂದ ಇವತ್ತು ಒಂದು ಸಮುದಾಯವನ್ನು ಗುರಿಯಾಗಿಟ್ಕೊಂಡು ಮಾಡ್ತಕ್ಕಂಥದ್ದು. ನಾನು ಹೇಳುವಂಥದ್ದು ಇಷ್ಟೇ, ಇವತ್ತು ವಕ್ಫ್ ಬೋರ್ಡಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಅಥವಾ ಅಲ್ಲೇನಾದಿದ್ರೆ ಅದನ್ನು ಸುಧಾರಣೆ ಮಾಡುವಂಥದ್ದು ನಿಟ್ಟಿನಲ್ಲಿ ಏನಾದರೂ ಕೆಲವು ಮಾರ್ಪಾಡುಗಳು ತರುವಂಥದ್ದು ಆಗಬೇಕಾದ್ರೆ ಅವರ ಉದ್ದೇಶ ಯಾವ ರೀತಿ ಇದೆ ಅಂದರೆ, ನಾವು ವಕ್ಫ್ ಬೋರ್ಡ್ನೇ ಏನೋ ಮಾಡ್ತೀವಿ ಅಂದರೂ ಕಡೆಗೆ ಒಂದೆರಡು ಕಾಯ್ದೆಗಳಲ್ಲಿ ಬದಲಾವಣೆ ತರುವಂಥ ಕೆಲಸ ಮಾಡಿದ್ದಾರೆ. ಆದರೆ ಇದಕ್ಕೆ ಸಂಪೂರ್ಣವಾಗಿ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ನಮ್ಮ ಪಕ್ಷ ಮತ್ತು ಎಲ್ಲ ನಮ್ಮ ಮಿತ್ರ ಪಕ್ಷಗಳು ಇದನ್ನು ವಿರೋಧ ಮಾಡಿದ್ದಾರೆ. ಇದನ್ನು ಸುಪ್ರೀಂ ಕೋರ್ಟ್ ನಾವು ಪ್ರಶ್ನೆ ಮಾಡ್ತೀವಿ ಅಂತಿದ್ದಾರೆ. ನೋಡೋಣ ಕಾನೂನು ಚೌಕಟ್ಟಿನಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು. ನಾನು ಇವರಿಗೆ ಕೇಳುವಂಥದ್ದು ಇಷ್ಟೇ, ಇವತ್ತು ಮುಜರಾಯಿಗೆ ಸಂಬಂಧಪಟ್ಟಂಥ ಆಸ್ತಿಗಳು ಇವತ್ತು ಅದ್ರ ಬಗ್ಗೆ ಯಾಕೆ ನೀವ್ಯಾರು ಚಕಾರ ಎತ್ತಲ್ಲ? ಮುಜರಾಯಿ ಆಸ್ತಿಗಳಲ್ಲಿ ಇವತ್ತು ಬಹಳಷ್ಟು ಜನ ವರ್ಷಾನುಗಟ್ಟಲೆಯಲ್ಲಿ ಅಲ್ಲಿ ಹೋಗಿ ಸೇರಿಕೊಂಡು ಇವತ್ತು ಬಹಳ ಕನಿಷ್ಠ ಬಾಡಿಗೆಯನ್ನು ಕೊಟ್ಕೊಂಡು ಇವತ್ತು ಮುಜರಾಯಿ ಇಲಾಖೆಗಳಿಗೆ ಎಷ್ಟು ನಷ್ಟ ಆಗ್ತಿದೆ, ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಬಾರ್ದು? ಇದ್ರ ಬಗ್ಗೆ ಯಾಕೆ ನೀವು ಏನು ಬೆಳಕಿಗೆ ತರುವಂಥದ್ದು ಆಗಬಾರ್ದು? ಮುಜರಾಯಿಗೆ ಸಂಬಂಧಪಟ್ಟ ಅಂತ ಇರೋ ಆಸ್ತಿಗಳು ಇವತ್ತು ಎಲ್ಲೆಲ್ಲಿ ಒತ್ತುವರಿ ಆಗಿದ್ದಾವೆ, ಬೇರೆ ಬೇರೆ ಆಗಿದ್ದಾವೆ, ಅದ್ರ ಬಗ್ಗೆ ಕೂಡ ಒಂದು ಕಠಿಣವಾದಂಥ ಕಾನೂನು ತರ್ಬೋದಲ್ವಾ? ಬರೀ ಒಂದು ಸಮುದಾಯವನ್ನು ಗುರಿಯಾಗಿಟ್ಕೊಂಡು ಮಾಡುವಂಥದ್ದು ಎಷ್ಟು ಸೂಕ್ತ ಅಂತಕ್ಕಂಥದ್ದು. ಇವತ್ತು ಈ ಒಂದು ಜಾತ್ಯತೀತ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮಗಳವರಿದ್ದಾರೆ, ಎಲ್ಲ ಜಾತಿಗಳವರಿದ್ದಾರೆ. ಎಲ್ಲರ ಭಾವನೆಗಳನ್ನು ನಾವು ಗಮನದಲ್ಲಿಟ್ಕೊಂಡು ಏನೇ ಆದರೂ ಒಂದು ಕಾಯ್ದೆಯನ್ನು ತರಬೇಕಾಗುತ್ತೆ.